CT Ravi ಅವರು ಕೂಡ ಇಂದಿನ ಜನಾಕ್ರೋಶ ಯಾತ್ರೆಯಲ್ಲಿ ಹೆಜ್ಜೆ ನೀಡ್ತಾ ಇದ್ದಾರೆ. ಇದೀಗ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು. ಹಿರಿಯ ಮುಖಂಡರಾದ ಶ್ರೀರಾಮುಲುರವರು, ಕೇಂದ್ರದ ಸಂಸದರಾದ ಗೋವಿಂದ ಕಾರಜೋಳರವರು, ರವಿಕುಮಾರ್ ಅವರು ಮತ್ತು ಸಂಸದರಾದಂತಹ ಎಚ್.ಡಿ. ಕೃಷ್ಣದತ್ತ ಒಡೆಯರ್ ಅವರು, ಟಿ.ಸಿ. ಮೋಹನ್ ಅವರು.
ಅಂಬೇಡ್ಕರ್ ಅವರನ್ನು ವಿರೋಧ ಮಾಡ್ತಾನೆ ಬಂದಿದೆ. ಯಾವ ಪಾರ್ಟಿ ಅದು? ಯಾವ ಪಾರ್ಟಿ ಅದು? ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಟ್ರ? ಸ್ವಲ್ಪ ಜ್ವರ ಕೈ ಮಾಡ್ಬೇಕು ಹಿಂಗಿಲ್ಲ ಅಂತ. ಭಾರತ ರತ್ನ ಕೊಟ್ರ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.